Very beautiful and gorgeous ಆಗಿರುವಂಥ ಬಾರ್ಡರ್ ಇರುವಂಥ ಸೆಮಿ ಮೈಸೂರು ಸಿಲ್ಕ್ sarees ಯಾರಿಗೆಲ್ಲ ಬೇಕು, ಅದು ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಎಲ್ರಿಗೂ ನಮಸ್ಕಾರ, welcome to Mani Deepa Fashions. ಇನ್ನು ಇವತ್ತಿನ saree ಕಲೆಕ್ಷನ್ಸ್ ನೋಡಿ, ನಾನು ವೇರ್ ಮಾಡಿರುವಂಥ saree ಎಷ್ಟು ಸಖತ್ತಾಗಿದೆ ಅಂತ. ಈಗ ನಾನು ವೇರ್ ಮಾಡಿರುವಂಥ ಕಲರು ಬ್ಲ್ಯಾಕ್ ಕಲರಲ್ಲಿದೆ. ವೇರ್ ಮಾಡಿದ್ರೆ ಸೇಮ್ ಪ್ಯೂರ್ ಥರನೇ ಕಾಣಿಸುತ್ತೆ, ಸೆಮಿ ಅಂತ ಗೊತ್ತಾಗೋದೇ ಇಲ್ಲ. ಇನ್ನು ಪಲ್ಲು ನೋಡಿ, ಏನು ಸಖತ್ತಾಗಿರುವಂಥ ಪಲ್ಲು ಬಂದಿದೆ. ಸೇಮ್ ಪ್ಯೂರ್ ಥರನೇ ಕಾಪಿ ಮಾಡಿರುವಂಥ ಡಿಸೈನ್ ಅಂತ ಹೇಳ್ಬೋದು. ಇನ್ನು ನೀವು ನೆರಿಗೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬರುತ್ತೆ, ಹೆಂಗ್ ವೇರ್ ಮಾಡಿದ್ರೆ ಹಾಗೆ ಕೂರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು sarees ಅಲ್ಲಿ ಅವೈಲಬಲ್ ಇರುವಂಥ ಕಲರ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಲೀಫ್ ಗ್ರೀನ್ ಇದು, ಲೀಫ್ ಗ್ರೀನ್ ಅಲ್ಲೂ ಕೂಡ ಅವೈಲಬಲ್ ಇದೆ ನಿಮಗೆ. ನೆವಿ ಬ್ಲೂ ಅಲ್ಲಿ ನಮ್ಮ ಹತ್ರ ಟೂ ಕಲರ್ಸ್, ಟೂ ಬಾರ್ಡರ್ಸ್ ಅಲ್ಲಿ ಅವೈಲಬಲ್ ಇದೆ ನೋಡಿ. ಈ ಒಂದು ಬಾರ್ಡರು ನಿಮ್ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ. ಬಾರ್ಡರು ನಿಮಗೆ ಫೋಟೋ ಬೇಕಂತ ಅಂದ್ರೂ ಕೂಡ ನಾವು ಸೆಂಡ್ ಮಾಡ್ತೀವಿ. ಇನ್ನು ನೆವಿ ಬ್ಲೂ ಅಲ್ಲಿ ನಾನು ವೇರ್ ಮಾಡಿರುವಂಥ saree ಸೇಮ್ ಅದೇ ಕಲರ್ ಅಲ್ಲಿ ಇರುವಂಥ ಬಾರ್ಡರು. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಪಿಂಕ್ ಕಲರ್. ಏನು ಸಖತ್ತಾಗಿರುವಂಥ ಕಲರ್ಸ್ ಅಲ್ವಾ? ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಫಾರ್ ಮೋರ್ ಅಪ್ಡೇಟ್ಸ್ಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. Thank you.